ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿ ಮಕ್ಕಳೇ, ನೀತಿಕತೆ ಸಂಖ್ಯೆ ಐನೂರ ನಲವತ್ತ್ಮೂರು. ಇವತ್ತು ಕತೆ ಬದಲು ಸ್ವಾರಸ್ಯಕರವಾಗಿರೋ ಒಂದು ಪದ್ಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದೇ ನೀನಾರಿಗಾದೆಯೋ ಎಲೆ ಮಾನವ, ನೀನಾರಿಗಾದೆಯೋ ಎಲೆ ಮಾನವ. ಈ ಪದ್ಯವನ್ನು ರಚಿಸಿರೋರು ಯಾರು ಅಂದರೆ ಎಸ್ ಜಿ ನರಸಿಂಹಮೂರ್ತಿ, ನರಸಿಂಹಾಚಾರ್. ಇವರಿಗಿಲ್ಲ, ಯಾಕೆಂದರೆ ಇವರು ಹುಟ್ಟಿದ್ದೇನೆ ಸಾವಿರದ ಎಂಟುನೂರ ಅರವತ್ತೆರಡು, ಮರಣ ಹೊಂದಿದ್ದು ಸಾವಿರದ ಒಂಬೈನೂರ ಏಳು. ಅಂದರೆ ಕೇವಲ ನಲವತ್ತೈದನೇ ವಯಸ್ಸಿಗೆ ಮರಣ ಹೊಂದಿಬಿಟ್ರು. ಇವರು ಕವಿ, ವಿಮರ್ಶಕ, ಸಂಶೋಧಕ, ಅನುವಾದಕ, ಬ ಪ್ರಕಾಂಡ ವಿದ್ವಾಂಸ, ಜೊತೆಗೆ ಬಾಲ ಸಾಹಿತ್ಯವನ್ನು ನಿರ್ಮಿಸಿರುವಂಥ ಮಕ್ಕಳ ಅಚ್ಚುಮೆಚ್ಚಿನ ಲೇಖಕ ಮತ್ತು ಕವಿ. ನಲವತ್ತೈದು ವರ್ಷದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿಬಿಟ್ಟಿದ್ದಾರೆ. ನನಗೆ ಇವರಲ್ಲಿ ತುಂಬ ಮೆಚ್ಚುಗೆ ಆಗಿದ್ದು ಯಾವುದು ಅಂದರೆ, ಹೇಳಿದ್ನಲ್ಲ ಈಗ, ನೀನಾರಿಗಾದೆಯೋ ಎಲೆ ಮಾನವ. ಈ ನೀನಾರಿಗಾದೆಯೋ ಎಲೆ ಮಾನವ ಕವನ ಈಗ ಐವತ್ತೈದು ಅರವತ್ತು ವರ್ಷದ ತೆಳಗೆ ಎಮ್ಮೆ ತಮ್ಮಣ್ಣ ಅನ್ನೋ ಸಿನಿಮಾದಲ್ಲೂ ಸಹಿತ ಪಿ ಬಿ ಶ್ರೀನಿವಾಸ್ ಹಾಡಿರೋದೇ ಬಂದಿದೆ. ಇದು ನಾವು ಓದಬೇಕಾದ್ರೆ ಸಹಿತ ಇತ್ತು. ಇದರ ಸ್ವಾರಸ್ಯವನ್ನು ನಿಮಗೆ ಹಂಚ್ಕೊಳ್ತಿದ್ದೀನಿ. ಇದು ರಚಿಸಿದ್ದು ಹೆಚ್ಚು ಕಮ್ಮಿ ನೂರಿಪ್ಪತ್ತು ನೂರಿಪ್ಪತ್ತೈದು ವರ್ಷದ ತೆಳಗಾದರೂ ಇವತ್ತು ಸಹಿತ ಎಷ್ಟು ಸಮಯೋಚಿತವಾಗಿದೆ, ಸಾಂದರ್ಭಿಕವಾಗಿದೆ ಅಂತ ಗೊತ್ತಾಗುತ್ತೆ. ಏನು ನಮಗೆ ಹಾಲಪ್ಪ, ಹಾಲು ನಮಗೆ ಎಲ್ಲಿ ಸಿಗುತ್ತೆ? ಡೈರಿ. <laughs> ಡೈರಿಗೆ ಎಲ್ಲಿಂದ ತರ್ತಾರೆ? ಹಸು ಎಮ್ಮೆಗಳಿಂದ ತರ್ತಾರೆ. ಹಸುವಿನ ಹಾಲು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಸುವನ್ನು ನಾವು ಗೋವು ಏನಂತೀವಿ? ಗೋಮಾತೆ ಅಂತ ಹೇಳ್ತೀವಿ. ಈ ಗೋವು ಮನುಷ್ಯರನ್ನ ಕುರಿತು ಹೇಳ್ತಾ ಇರೋ ಒಂದು ವಿಡಂಬನಾತ್ಮಕವಾದ ಕವನ ಇದು. ಎಷ್ಟು ಮಾರ್ಮಿಕವಾಗಿದೆ, ಸಾಂದರ್ಭಿಕವಾಗಿದೆ ಅಂತ ನಾವು ನೋಡೋಣ. ನೋಡಿ, ಯಾವುದು? ನೀನಾರಿಗಾದೆಯೋ ಎಲೆ ಮಾನವ. ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಹಾಲಾದೆ ಕರೆದರೆ, ಮೊಸರಾದೆ ಹೆತ್ತರೆ, ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ, ಮೇಲಾದೆ ತುಪ್ಪವು ನಾನಾದೆ ಕಾಸಿದರೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು.
ಹಾಯೇ ಹರಿಗೋಲಾದೆ, ರಾಯ ಬೇರಿಗೆಯಾದೆ, ರಾಯರ ಕಾಲಿಗೆ ಮುಳ್ಳೊತ್ತುವಾದೆ, ಆಯವರತು ಹೊಡೆಗೆ ಮಧುರ ಗಾನಕ್ಕಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದಿ ನಾನು ಅಮೃತ ವೀವೆ, ಅದನುಂಡು ನನಗೆರಡ ಬಗೆವ ಮಾನವ ಹೇಳು, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ನೋಡಿ, ಮೂರು ಚರಣ ಇದೆ, ಒಂದು ಎರಡು ಮೂರು ನಾಲ್ಕು ಚರಣ. ನಿಮಗೆ ಪಲ್ಲವಿ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಇಲ್ಲಿ ಹಸು ಎಷ್ಟು ಉಪಯುಕ್ತ ಅನ್ನೋದನ್ನು ಅದರ ಚರ್ಮ ಇರ್ಬೋದು, ಅದರ ಹಾಲು ಇರ್ಬೋದು, ಸಗಣಿ ಇರ್ಬೋದು, ಗೋ ಯಾವುದು ಗೋಮೂತ್ರ ಎಲ್ಲವೂ ಎಷ್ಟು ಉಪಕಾರಿ. ಆದರೆ ನಾವೆಲ್ಲ ಬಳಸ್ಕೊಳ್ತೀವಿ, ಆದರೆ ಗೋವಿಗೆ ಏನು ಕೊಡ್ತೀವಿ ಅದನ್ನೇ ನಾವು ನೋಡ್ತಾ ಹೋಗೋದು. ನೋಡಿ, ಮೊದಲನೇ ಚರಣದಲ್ಲಿ ನೀನಾರಿಗಾದು ಎಲೆ ಮಾನವ ಹರಿಹರಿ ಗೋವು. ಅಪ್ಪ ಮನುಷ್ಯ, ನಾನು ಭಾಳ ಓದಿದ್ದೀನಿ, ವಿದ್ಯಾವಂತ, ಶ್ರೀಮಂತ, ಬುದ್ಧಿವಂತ ಅಂತ ಹೇಳ್ಕೊಳ್ತೀಯಲ್ಲ, ನೀನೇನು ಮಹತ್ವ ಹೇಳಿ ನೋಡು. ನಾನು ಗೋವಪ್ಪ ಭಗವಂತ, ನಾನು ಗೋವು ಹೇಳು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸೊಟ್ಟರೆ ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ. ನಮ್ಮ ಹಸು ಹುಲ್ಲು ತಿನ್ನತ್ತೆ, ಅಪ್ಪಟ ಸಸ್ಯಾಹಾರಿ. ಏನು ಸೊಪ್ಪು ಸದೆ ತಿನ್ನುತ್ತೆ, ಹುಲ್ಲು ತಿನ್ನುತ್ತೆ, ಏನೇನು ಒಣಗಿದ ಹುಲ್ಲು ಹಸಿ ಹುಲ್ಲು ಎಲ್ಲ ತಿಂದುಬಿಡುತ್ತೆ. ತಿಂದ್ಮೇಲೆ ಸಗಣಿ ಹಾಕತ್ತೆ. ಆ ಸಗಣಿಯೂ ಸಹಿತ ಎಷ್ಟು ಉಪಯುಕ್ತ. ಇಟ್ಟರೆ ಸಗಣಿಯಾದೆ, ಹಸು ಚೆನ್ನಾಗಿ ತಿಂದುಬಿಟ್ಟಿದೆ, ಆಯ್ತಪ್ಪ. ಅದು ಮಲವಿಸರ್ಜನೆ ಅಂತ ನಾವು ಹೇಳಲ್ಲ, ಮನುಷ್ಯರಿಗೆ ಮಾತ್ರ. ಅದು ಹಾಕಿದರೆ ಸಗಣಿ ಆಗತ್ತೆ. ತಟ್ಟಿದರೆ ಕುರುಳಾದೆ. ಸಗಣಿನೇನು ಮಾಡ್ತೀವಿ? ಬಹುಪಯೋಗಿ, ನೆನ್ಪಿಟ್ಕೊಳ್ಳಿ. ಯಾವುದು ಹಿಂದೆಲ್ಲ ಮನೆಯಲ್ಲಿ ಸಗಣಿ ನೆಲಗಳೇ ಇರ್ತಾ ಇದ್ವು, ಮಣ್ಣಿನ ನೆಲ. ಅದನ್ನು ಸಗಣಿ ಹಾಕಿ ಚೆನ್ನಾಗಿ ಸಾರಿಸೋರು, ಅಂಗಳಕ್ಕಷ್ಟೇ, ತುಳಸಿ ಕಟ್ಟೆ ಎಲ್ಲ ಕಡೆಗೂ. ಇದು ಸಗಣಿದು ಸ್ವಲ್ಪ ವಾಸನೆ ಇದ್ದರೂ ಸಹಿತ ಗಬ್ಬು ವಾಸನೆ ಅಲ್ಲ. ಅದೇನಾಗ್ತಿತ್ತು, ಸುತ್ತಮುತ್ತಲು ಇರುವಂಥ ಕ್ರಿಮಿಕೀಟಗಳನ್ನು ನಾಶ ಮಾಡಿ ಮನೆಯಲ್ಲಿ ಆರೋಗ್ಯಕರ ವಾತಾವರಣವನ್ನು ಉಂಟು ಮಾಡ್ತಾ ಇತ್ತು. ಅದಕ್ಕೆ ಸಗಣಿಗೆ ಅಂಥ ಸ್ಥಾನ ಇದ್ದಿತ್ತು. ಜೊತೆಗೆ ಇವತ್ತು ಸಹಿತ ಯಾವುದೇ ದೇವತಾ ಪೂಜೆ ಮಾಡ್ಬೇಕಾದ್ರೆ ಮೊದಲು ವಿನಾಯಕನ ಪೂಜೆ ಮಾಡ್ತೀವಿ. ಗರಿಕೆಯನ್ನು ಏನು ಮಾಡ್ತೀವಿ, ಶುದ್ಧವಾದ ಹಸು ಸಗಣಿಯೆಲ್ಲ ಇಟ್ಟು ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡೋದು. ಅಂದರೆ ಶುಭ ಕಾರ್ಯಗಳಲ್ಲಿ ಸಗಣಿ ಬೇಕು, ಶುದ್ಧಿ ಮಾಡೋದಕ್ಕೆ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡಲಿ. ಆಯ್ತಪ್ಪ. ಇಂಥ ಸಗಣಿನ ಏನು ಮಾಡಿಬಿಡ್ತೀವಿ, ಒಂದು ಕಡೆಗೆ ತಟ್ತೀವಿ ಬೆರಣಿ. ನಾವು ಚಪಾತಿ ಹೋಳಿಗೆ ಹೋಳಿಗೆ ತಟ್ಟಂಗೆ ತಟ್ತಿದ್ರು. ಇವತ್ತೆಲ್ಲ ಬಳಕೆ ಕಮ್ಮಿ ಆಗಿದೆ. ಯಾಕೆ? ಗ್ಯಾಸು, ಸೋಲಾರು ಎಲ್ಲ ಬಂದುಬಿಟ್ಟಿದೆ. ಅದನ್ನೇನು ಮಾಡೋರು, ಹಳೆ ಗೋಡೆಗಳ ಮೇಲೆ ಉಂಡುಂಡೆ ಇಷ್ಟು ಮಾಡ್ಕೊಂಡು ತಟ್ಟೋರು. ಅದರಲ್ಲಿ ಕೊಟ್ಟಿಗೆಯಲ್ಲಿ ಬಳದಾಗ ಹುಲ್ಲು ಕಸ ಎಲ್ಲ ಸೇರ್ಕೊಳ್ಳೋದು.
ಅದು ಒಣಗಿಸಿದ ಮೇಲೆ ಬೆರಣಿ ಅಂತ ಕರೀತಾ ಇದ್ರು, ಸಗಣಿಯಿಂದ ಬೆರಣಿ. ಅದೇನಪ್ಪ ಅಂದರೆ ಒಲೆಗೆ ಹಾಕಿಬಿಟ್ರೆ ಅಡುಗೆ ಮಾಡ್ಬೋದು, ನಿಮಗೆ ನೀರೊಲೆ ಕಾಸ್ಬೋದು. ಜೊತೆ ಕೆಲವು ಕಡೆಗೆ ಯಥೇಚ್ಛವಾಗಿ ಒಂದು ಐನೂರು ಬೆರಣಿ ಜೋಡಿಸಿ ಶವ ಸಂಸ್ಕಾರ ಸಹಿತ ಮಾಡಿಬಿಡ್ತಾರೆ. ಅಷ್ಟು ಮಹತ್ವ ಇದು. ನೋಡು, ನಾನು ಸಗಣಿಯನ್ನು ಹಾಕ್ತೀನಿ, ಅದರಿಂದ ಇಷ್ಟು ಉಪಯೋಗ. ಬೆರಣಿ ಹಾಕ್ತೀನಿ, ನಿನಗೆ ಉರುವಲಾಗತ್ತೆ. ಸುಟ್ಟರೆ ನೊಸಲಿಗೆ ವಿಭೂತಿ, ಅದು ನೊಸಲು ಅಂದರೆ ಹಣೆ. ಏನು ಮಾಡ್ತಾರೆ ಎಲ್ಲರೂ ಸಹಿತ ವಿಭೂತಿ ಹೆಚ್ಕೊಳ್ತಾರಲ್ಲ, ವಿಭೂತಿನೂ ಸಹಿತ ಮಾಡೋದು ಯಾವುದಪ್ಪ ಅಂದರೆ ಈ ಬೆರಣಿಯನ್ನು ಸುಟ್ಟು ಅದರಿಂದ ಬರುತ್ತಲ್ಲ ಶುದ್ಧವಾದದ್ದು, ಅದೇ ಬೆರಣಿ, ಆ ಅದೇ ವಿಭೂತಿ ಭಸ್ಮ. ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ. ಬೇಡಪ್ಪ, ನೀನೇನು ಮಾಡಿದಿ? ಬೆರಣಿನೂ ಮಾಡಲಿಲ್ಲ, ನೀನು ಭಸ್ಮನೂ ಮಾಡಲಿಲ್ಲ, ತೊಗೊಂಡೋಗಿ ಒಂದು ಕಡೆಗೆ ಹಾಕ್ದಿ ತಿಪ್ಪೆ. <laughs> ನೋಡಿ, ಈ ಏನು ಒಂದು ಕಡೆ ಸಗಣಿ ಕೊಟ್ಟಿಗೆದೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ತಿದ್ರೆ ಹುಲ್ಲು ಸೊಪ್ಪು ಸದೆ ಕೊಳೆತು ಒಳ್ಳೆ ಫಲವತ್ತಾದ ಗೊಬ್ಬರ. ಯಾವುದಕ್ಕೆ? ಹೊಲಗದ್ದೆಗಳಿಗೆ. ಜೊತೆ ನಿಮ್ಮ ಮನೆಯಲ್ಲಿರೋ ಗಿಡಗಳಿಗೂ ಸಹಿತ ಒಳ್ಳೆ ಫಲವತ್ತಾದ ಗೊಬ್ಬರ ಆಗತ್ತೆ. ಅಪ್ಪ ನೋಡು, ಈ ಸಗಣಿ ಇಂಥ ಪೂಜಾ ಕಾರ್ಯಗಳಿಗೆ ಶುದ್ಧಿ ಮಾಡಲಿಕ್ಕೆ ಬರುತ್ತೆ. ಬೆರಣಿ ಆದರೆ ಏನಾಗುತ್ತೆ? ಉರುವಲಾಗುತ್ತೆ. ಹಾಗೇನೆ ಏನಾಗುತ್ತೆ? ವಿಭೂತಿನೂ ಆಗುತ್ತೆ ಸುಟ್ಟರೆ, ಜೊತೆಗೆ ಗೊಬ್ಬರ ಆಗತ್ತೆ. ಹೇಳಪ್ಪ, ನೀನೇನು ಉಪಯೋಗ ಹೇಳು ಅಂತ. ನೋಡಿ, ಇಲ್ಲಿ ಇವತ್ತು ಹಸು ಹಸು ಅಂತೀವಲ್ಲ, ಹಸುವಿನ ಬಗ್ಗೆ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಜಾಗೃತಿ ಮೂಡಿಸಿದಾಗ ಒಬ್ಬ ಯತಿಗಳಿದ್ದ, ಅವರೇ ರಾಘವೇಶ್ವರ ಸ್ವಾಮಿಗಳು. ಅದು ಶಿವಮೊಗ್ಗ ಜಿಲ್ಲೆಯಲ್ಲಿ ಆರಂಭವಾಗಿದ್ದು ಇಡೀ ರಾಜ್ಯದಲ್ಲಿ ಆಯಿತು. ಹಸುವನ್ನು ಸಾಕಬೇಕು, ಅದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಆರೈಕೆ ಮಾಡಬೇಕು, ಉತ್ತಮ ತಳಿ, ಆ ಗೋಮೂತ್ರ ಗೋಮಯ ಎಲ್ಲವನ್ನೂ ಸಹಿತ ಅದನ್ನು ಮಾಡಿ ಏನು ಬಳಕೆಗೆ ಅದನ್ನು ಗೋಮೂತ್ರದ್ದು ಗುಳಿಗೆ ಸಿಗುತ್ತೆ, ಶುದ್ಧವಾದ ಗೋಮೂತ್ರ ಸಿಗುತ್ತೆ, ಗೋಮಯ ಸಿಗುತ್ತೆ, ಇವನ್ನು ಬಳಸಲಿಕ್ಕೆಲ್ಲ ಮಾಡಿದ್ದಾರೆ. ನಾವೀಗ ಎರಡನೇ ಚರಣಕ್ಕೆ ಹೋಗೋಣ. ಹಾಲಾದೆ ಕರೆದರೆ ಮೊಸರಾದೆ ಹೆತ್ತರೆ, ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ, ಮೇಲಾದೆ ತುಪ್ಪವು ನಾನಾದೆ ಕಾಸಿದರೆ, ನೀನಾರಿಗಾದ ಎಲೆ ಮಾನವ. ನಾವೇನು ಮಾಡ್ತೀವಿ, ದಿನಾ ಎಲ್ಲ ಕಡೆಗೂ ಹಸುವನ್ನು ಸಾಕೋದೇ ಹಾಲಿಗಾಗಿ. ಯಾಕೆ? ಹಾಲು ಎಷ್ಟೊಂದು ಉಪಯೋಗ, ದಿನ ದೇವರ ಅಭಿಷೇಕಕ್ಕೆ ಬೇಕು, ಜೊತೆಗೆ ಮಕ್ಕಳಿಗೆ ಮುದುಕರಿಗೆ ಪೌಷ್ಟಿಕ ಆಹಾರ ಕುಡಿಯೋದಕ್ಕೆ ಬೇಕು, ಮನೇಲಿ ಕಾಫಿ ಟೀ ಮಾಡೋದಕ್ಕೆ ಬೇಕು, ಹಾಲು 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 ಬೇಕೇ ಬೇಕು. ಹೌದಾ? ನೋಡಿ, ಹಾಲಾದೆ ಕರೆದರೆ ಇದು ಹೊರಗಡೆ ಸೊಪ್ಪು ಸದೆಯೆಲ್ಲ ಮೇಯ್ಕೊಂಬಂದಿದ್ದು ನಾವು ಕರೆಸ್ಕೊಂಡೆ ಹಾಲು ಕೊಡುತ್ತೆ. ಆಹಾ, ಹಾಲು ಹಸುವಿನ ಹಾಲು ಹಾಗಿನ್ನೂ ಕರೆದಿದ್ರೆ ನೊರೆ ನೊರೆಯಾಗಿರುತ್ತೆ, ಸ್ವಲ್ಪ ಬೆಚ್ಚಗಿರುತ್ತೆ, ಉಗುರು ಬೆಚ್ಚಿರುತ್ತೆ, ಅದನ್ನು ಹಾಗೆ ಕುಡಿದು ಬಿಟ್ಟರೆ ಭಾಳ ಒಳ್ಳೆಯದು. ಆದರೆ ಎಮ್ಮೆ ಹಾಲು ಹಾಗೆ ಮಾಡೋಲ್ಲ. ಹಸುವಿನ ಹಾಲು ಸ್ವಲ್ಪ ನೀರು, ಎಮ್ಮೆ ಹಾಲು ಗಟ್ಟಿ, ಎಮ್ಮೆ ಹಾಲು ಕುಡಿಯಲ್ಲ, ಬಿಸಿ ಮಾಡಿಕೊಂಡೇ ಕುಡಿಯೋದು. ಆಯಿತು. ಹಾಲಾದೆ ಕರೆದರೆ ಶುದ್ಧವಾದ, ಜಗತ್ತಿನಲ್ಲಿ ಯಾವುದಾದ್ರು ಅತಿ ಶುದ್ಧವಾದ ಪೌಷ್ಟಿಕಾಹಾರ ನ್ಯಾಚುರಲ್ ಆಗಿ ಸಹಜವಾಗಿರೋದು ಅಂದರೆ ಹಾಲು. ಡಾಕ್ಟರ್ ಹೇಳ್ತಾರೆ, ಏನಾದ್ರು ನಿಮಗೆ ನಿಶಕ್ತಿ ಆಗಿದ್ದರೆ ಹಾಲು ಕುಡೀರಿ ಅಂಥೇಳಿ. ಜೊತೆಗೆ ಈ ಮಹಾಭಾರತದಲ್ಲಿ ಯಕ್ಷ ಪ್ರಶ್ನೆ ಬರುತ್ತೆ. ಧರ್ಮರಾಯನಿಗೆ ಯಕ್ಷ ರೂಪದಲ್ಲಿರುವಂಥ ಧರ್ಮರ ಈ ದ ಯಮಧರ್ಮರಾಯ ಪ್ರಶ್ನೆ ಕೇಳ್ತಾನೆ. ಅದರಲ್ಲೊಂದು ಪ್ರಶ್ನೆ, ಇಡೀ ಜಗತ್ತಿಗೆ ತಾಯಿ ಯಾರು? ಧರ್ಮರಾಯ ಉತ್ತರ ಹೇಳ್ತಾನೆ. ಏನದು? ಇಡೀ ಜಗತ್ತಿಗೆ ತಾಯಿ ಗೋವುಗಳು ಅಂತ. ಯಾಕೆ? <laughs> ಗೋವೆಲ್ಲರೂ ಜಗತ್ತಿನಲ್ಲಿರೋ ಮನುಷ್ಯರಿಗೆಲ್ಲ ಜನ್ಮ ಕೊಟ್ಟಿದ್ಯಾ? ಇಲ್ಲ. ಆದರೆ ಒಬ್ಬ ತಾಯಿ ತನ್ನ ಮಗುವಿಗೆ ತನ್ನ ಎದೆ ಹಾಲನ್ನು ಕೊಟ್ಟು ಬೆಳೆಸಿದರೆ ಇಡೀ ಜಗತ್ತಿನವ್ರ ಜನಕ್ಕೆ, ಬಡವರು, ಶ್ರೀಮಂತರು, ಹೆಂಗಸರು, ಗಂಡಸರು, ಮಕ್ಕಳು, ಮುದುಕರು ಅಂದೇನೆ ಎಲ್ಲರಿಗೂ ಹಾಲು ಕೊಡೋದು, ಕಾಪಾಡೋದು ಯಾರು? ಗೋವುಗಳಲ್ವಾ? ನೋಡಿ, ಧರ್ಮರಾಯ ಹೇಳಿದ್ದು ಎಷ್ಟು ಸೂಕ್ತ, ಇವತ್ತು ಎಷ್ಟು ಸಕ್ತ ಶಕ್ತಿ ಸತ್ಯ ಅಂತೇಳಿ. ಅಂದರೆ ಇಡೀ ಜಗತ್ತಿಗೆ ತಾಯಿ ಯಾರು ಅಂದರೆ ಗೋವುಗಳೇ. ಆ ಗೋಮಾತೆ ನಾವು ಗೌರವಿಸ್ಬೇಕಲ್ಲ. ಯಾಕೆ? ತನ್ನ ಎದೆ ಹಾಲನ್ನು ಕೊಟ್ಟು ಕಾಪಾಡ್ತಾ ಇದೆ. ಮೊಸರಾದ ಹೆತ್ತರೆ ಏನಾಗುತ್ತೆ? ಈ ಹಾಲನ್ನು ಚೆನ್ನಾಗಿ ಕಾಸಿ ಆರಿಸಿ ಉಗುರು ಬೆಚ್ಚಾಗಿದ್ದಾಗ ಒಂಚೂರು ಹುಳಿ ಹಾಕಿಬಿಟ್ರೆ ಸಾಕು, ನಾಲ್ಕರಿಂದ ಆರು ಗಂಟೆ ಬಿಟ್ಟರೆ ಒಳ್ಳೆ ರುಚಿಯಾದ ಮೊಸರಾಗತ್ತೆ. ಜಾಸ್ತಿ ಹೊತ್ತಾದರೂ ಹುಳಿ ಆಗತ್ತೆ. ಸಿಹಿ ಮೊಸರು ಎಷ್ಟು ಚಂದ, ಊಟ ಮಾಡ್ಬೇಕಾದ್ರೆ ಭಾಳ ರುಚಿ, ಯಾರು ದಬಾಯಿಸಿ ಹೊಡಿಬೋದು. ಹಾಗೆ ಇದನ್ನು ಸಹಿತ ಪೂಜೆ ಪುನಸ್ಕಾರಗಳಿಗೆಲ್ಲವೂ ಬಳಸ್ತೀವಿ. ಆಯ್ತಪ್ಪ, ಈ ಮೊಸರನ್ನ ಏನು ಮಾಡ್ತೀವಿ? ಮೊಸರನ್ನೇನಂತೆ ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ. ಇವತ್ತು ಕಡ್ಗೋಲೇ ನೋಡಿಲ್ಲ. ಕೃಷ್ಣನಿಗೆ ಭಾಳ ಇಷ್ಟವಾಗಿದ್ದು ಏನದು? ಪಾತ್ರೆಲಿ ಹಾಕಿ ಕಡಗೋಲು ಇಟ್ಕೊಂಡು ಹಾಕ್ತೀನಿ ಚಾರ್ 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 ಅಂತೇಳಿ ಕಡಿದ್ರೆ ಏನಾಗತ್ತೆ? ಆ ಹಾಲಿನಲ್ಲಿ ಈ ಮೊಸರಲ್ಲಿರೋ ಸತ್ವ ಮೇಲೆ ಬಂದು ಬೆಣ್ಣೆ ಹಾಕಿ ತೇಲುತ್ತೆ. ಆ ಬೆಣ್ಣೆಗೆ ಎಷ್ಟು ರುಚಿ, ರೊಟ್ಟಿ ಗಿಟ್ಟಿ ಚಪಾತಿಗೆ ಹಾಕೊಂಡು ಹೊಡೆದೇ ಹೊಡಿತಾರೆ. ಕೃಷ್ಣನಿಗೆ ಭಾಳ ಇಷ್ಟವಾಗಿದ್ದು ಅಂತ ಹೇಳಿದ್ವಲ್ಲ. ಆಯ್ತಪ್ಪ, ಬೆಣ್ಣೆ ಜಾಸ್ತಿ ದಿನ ಇಲ್ಲ, ಒಂದು ದಿನ ಎರಡು ದಿನ ಕೆಟ್ಟೋಗ್ಬಿಡುತ್ತೆ. ಅದಕ್ಕೇನು ಮಾಡ್ಬೇಕಂತೆ? ಮೇಲಾದೆ ತುಪ್ಪವು ನಾನಾದೆ ಕಾಸಿದರೆ, ಅದನ್ನೊಂದು ಪಾತ್ರೆ ಹಾಕಿ ಕಾಸಿದರೆ ತುಪ್ಪ ಆಗತ್ತೆ, ಮನೆ ತುಂಬ ಘಮ ಘಮ ವಾಸನೆ. ತುಪ್ಪ ಅನ್ನ ಯಾರು ಊಟ ಮಾಡಿಲ್ಲ? ಆರೋಗ್ಯಕ್ಕೆ ಉತ್ತಮ ಅಂದರೆ ಮೊದಲು ಊಟ ಮಾಡಬೇಕಾದ್ರೆ ಬಿಸಿಯನ್ನು ಕೊಂಚೂರು ಉಪ್ಪು ತುಪ್ಪನ ಹಾಕೊಂಡು ಉಂಡ್ರಿ, ನೀವು ಒಳ್ಳೆ ಪೈಲ್ವಾನ್ ಆಗ್ತೀರಿ ಅಂತ ಹೇಳ್ತಾರೆ. ದೇವರ ದೀಪಕ್ಕೆ ಹಾಕ್ತೀರಿ. ತುಪ್ಪ ಬಹುಪಯೋಗಿ, ಔಷಧಿಗಳಿಗೂ ಸಹಿತ ಬಳಸ್ತಾ ಹೋಗ್ತಾರೆ. ಹೀಗೆ ಅಪ್ಪ, ನಾನು ಕೊಡೋ ಹಾಲು ಉಪಯುಕ್ತ, ಮೊಸರು ಉಪಯುಕ್ತ, ಆಮೇಲೆ ಬೆಣ್ಣೆ ಹಾಕ್ತೀನಿ, ಬೆಣ್ಣೆ ಕಾಸಿದ್ರೆ ತುಪ್ಪ ಹಾಕ್ತೀನಿ, ನಾನು ಇಷ್ಟೆಲ್ಲ ಉಪಯೋಗ ಆಗಿ ನಿಮ್ಮ ಸೇವೆ ಮಾಡ್ತಿದ್ದೀನಿ. ನೀನು ಹೇಳಪ್ಪ, ನೀನು ಯಾರಿಗದು ಎಲೆ ಮಾನವ, ನಾನು ಗೋವಯ್ಯ, ನೀನೇನು ಮಾಡ್ತಿದ್ದೀಯ ಹೇಳು ಅಂತಿದ್ದಾರೆ. ಮೂರನೇ ಚರಣದಲ್ಲಿ ನೋಡೋಣ. ಹಾಯೇ ಹರಿಗೋಲಾದೆ ರಾಯ ಬೇರಿಗೆಯಾದೆ ರಾಯರ ಕಾಲಿಗೆ ಮುಳ್ಳೊತ್ತುವಾದೆ ಆಯವರಿತು ಹೊಳೆಯೇ ಮಧುರ ಗಾನಕ್ಕಾದೆ. ನೋಡಿ, ಮೊದಲು ಸಗಣಿ ಆಯಿತು, ಹಾಲಾಯಿತು, ಈಗ ಅದು ಸತ್ರ ಚರ್ಮ ಅಪ್ಪ, ಅವಾಗಲೂ ಅದು ಎಷ್ಟು ಉಪಯುಕ್ತವಾಗತ್ತೆ ಅಂತ. ಹಾಯೇ ಹರಿಗೋಲಾದೆ, ಹಾಯಿ ಅಂದರೆ ದಾಟು, ಹೊಳೆ ಅಂಥೇಳಿ. ಹೊಳೆಯನ್ನು ದಾಟಬೇಕಾದ್ರೆ ಏನು ಮಾಡ್ತೀವಿ? ದೋಣಿ. ದೋಣಿನ ಏನು ಮಾಡ್ತೀವಿ? ದೊಡ್ಡ ಬೆತ್ತದ ಬುಟ್ಟಿ ಕೆಳಗಡೆಗೆ ಚರ್ಮವನ್ನು ಕಟ್ಟಿರ್ತಾರೆ. ಚರ್ಮ ಯಾವುದ್ರದ್ದು ಅಲ್ಲ, ಹಸು ಅಥವಾ ಎಮ್ಮೆ. ಅದಕ್ಕೆ ಹೇಳ್ತಿದ್ದೆ, ಅಪ್ಪ ನೀನು ನೀರಿನಲ್ಲಿ ಹೊಳೆಯನ್ನು ದಾಟಬೇಕಾದ್ರೆ ನಾನು ದೋಣಿಯಾಗಿ ನಿನ್ನನ್ನು ದಾಟಿಸ್ತಾ ಇದ್ದೀನಿ ನನ್ನ ಚರ್ಮ.
ರಾಯ ಬೇರಿಗೆಯಾದೆ. ಬೇರಿ ಅಂದರೆ ವಾದ್ಯ, ಚರ್ಮದ ವಾದ್ಯ. ರಾಯ ಬೇರಿ ಅಂದರೆ ದೊಡ್ಡದಾದ ನಗಾರಿ, ರಣವಾದ್ಯ. ಯುದ್ಧ ಬ ಯುದ್ಧ ಆಗಬೇಕಾದ್ರೆ ಜೋರ ಬಡಿಯೋರು, ಎಲ್ಲರೂ ಎದೆ ಹೊಡೆದು ಹೋಗ್ಬೇಕು, ಶತ್ರುಗಳಿಗೆ ಹೆದರಿಕೆ ಆಗಬೇಕು, ವೀರರಿಗೆ ಸ್ಥೈರ್ಯ ಧೈರ್ಯ ಬರ್ಬೇಕು, ಹಂಗೆ ಇತ್ತು. ಹೌದಾ? ನೋಡಿ, ಇವತ್ತು ಸಹಿತ ಮಠ ದೇವಸ್ಥಾನಗಳಲ್ಲಿ ಅಷ್ಟು ದೊಡ್ಡದಲ್ಲಿದ್ದು ಸಣ್ಣ ನಗಾರಿಯನ್ನು ಬಾರಿಸ್ತಾರೆ, ಅದು ಮಂಗಳವಾದ್ಯಗಳಿಗೆ ಸೇರ್ಕೊಂಡು ಹೋಗಿದೆ. ಹೌದಾ? ಆಯಿತು. ರಾಯರ ಕಾಲಿಗೆ ಮುಳ್ಳೊತ್ತುವಾದೆ. ಮುಳ್ಳು ಒತ್ತು, ನಾವು ಬರಿಗಾಲಿನಲ್ಲಿ ಹೋಗ್ತಾ ಇದ್ದರೆ ಕಲ್ಲು ಮುಳ್ಳು ಸಿಕ್ಕೊಂಡು ನಮ್ಮ ಕಾಲಿಗೆಲ್ಲ ಗಾಯ ಆಗತ್ತೆ, ನೋವಾಗತ್ತೆ. ಅದಕ್ಕೇನು ಮಾಡ್ತೀವಿ? ಚಪ್ಪಲಿ ಹಾಕ್ಕೊಳ್ತೀವಿ. ಚಪ್ಪಲಿ ಯಾವುದ್ರಲ್ಲಿ ಮಾಡ್ತಾರೆ? ಚರ್ಮದಲ್ಲಿ ಮಾಡೋದು. ಅದಕ್ಕೆ ಹೇಳೋದು, ಅಪ್ಪ ಓಡಾಡ್ತಾರಲ್ಪ ಪುಣ್ಯಾತ್ಮರು, ಅವ್ರ ಕಾಲಿಗೆ ಚಪ್ಪಲಿಯಾಗಿ ನಾನು ನನ್ನ ಚರ್ಮ ರಕ್ಷಣೆ ಮಾಡುತ್ತೆ ಅಂತ. ಆಯಿತು. ಈ ನಗಾರಿ ಎಂದುವಲ್ಲ, ಎಷ್ಟು ನೋಡಿ ಎಷ್ಟು ಆಶ್ಚರ್ಯ ಅಂದರೆ, ಯಾವ ಚರ್ಮದ ವಾದ್ಯ ಏನದು, ನಮ್ಮ ಡೊಳ್ಳು ಬಾರಿಸೋದು ಗಣಪತಿ ಹಬ್ಬದಲ್ಲಿ ಹೇಗೆ ಎಲ್ಲರೂ ಎದೆ ಒಡೆಯುವ ಹಾಗೆ ಘೋರವಾಗಿರುತ್ತೋ, ಮಧುರವಾದಂಥ ನಾದವನ್ನೂ ಹೊರಡಿಸುತ್ತೆ. ಅದೇನು ಮಾಡಬೇಕು? ಆಯವರಿತು ಹೊಡೆಯೇ, ನೀನು ಹದವಾಗಿ ಹದವನ್ನು ತಿಳಿದು ಪ್ರಮಾಣವನ್ನು ತಿಳಿದು ಬಾರಿಸಿದರೆ ಮಧುರವಾದ ಗಾನಕ್ಕಾಗ್ತೀನಿ. ಯಾಕೆ? ನೀವು ಸಂಗೀತ ಕಚೇರಿಯಲ್ಲಿ ನೋಡಿದ್ದೀರಿ, ತಬಲ, ಮೃದಂಗ, ಕಂಜಿರ ಎಲ್ಲ ಇದ್ದಾವಲ್ಲ, ನೀವು ಅದನ್ನು ಹದವಾಗಿ ಬಾರಿಸಿದರೆ ಎಷ್ಟು ಮಧುರವಾದಂಥ ನಾದವನ್ನು ಮೂಡಿಸುತ್ತೆ ನೋಡಿ. ಚರ್ಮವೂ ಸಹಿತ ಎಷ್ಟು ಉಪಯುಕ್ತವಾಗಿದೆ. ಈಗ ಕೊನೆ ಚರಣಕ್ಕೆ ಬರೋಣ. ಅಪ್ಪ ನೀನ್ಯಾರಿಗಾದಿ? ನಾನು ಕೋಬಪ್ಪ, ನೀನು ಯಾರಿಗೆ ದೇವಮಾನವ? ಪ್ರಶ್ನೆ ಹಾಕ್ತಾನೆ ಇದ್ದಾರೆ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದಿ ನಾನು ಅಮೃತವೀವೆ, ಅದನುಂಡು ನನಗೆರಡ ಬಗೆವ ಮಾನವ ಹೇಳು, ನೀನಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಕೋವು ನಾನು. ಅಪ್ಪ ನಾನು ಬೀದಿ ಬೀದಿ ಹೋಗ್ತೀನಿ, ಅಲ್ಲಲ್ಲಿ ಬಿದ್ದಿರುವಂಥ ಏನದು ಹುಲ್ಲು ಸೊಪ್ಪು ಸದೆಯನ್ನೆಲ್ಲ ಹುಡುಕು ಹುಡುಕಿ ಮೇದ್ಕೊಂಡು ಬರ್ತೀನಿ. ನೀನೇನು ನನಗೆ ಹೊಟ್ಟೆ ತುಂಬ ಹಾಕಬೇಕು, ಹಿಂಡಿ ಹಾಕು, ಹತ್ತಿ ಕಾಳು ಹಾಕು, ನಾನು ಕೇಳೋದೇ ಇಲ್ಲ. ಆದರೆ ಹೊರಗಡೆ ಹೋಗಿ ಕಾಲಾಡ್ಸ್ಕೊಂಡು ಬಂದು ಇವೆಲ್ಲ ಮೇದ್ಕೊಂಡು ಬಂದವನು ನಾನೇನು ಮಾಡ್ತೀನಿ, ನಿನಗೆ ಅಮೃತವನ್ನು ಕೊಡ್ತೀನಿ. ಅಮೃತ ಅಂದ್ರೇನು? ಅದೇ ಹಾಲು. ದೇವಲೋಕದಲ್ಲಿ ಇದ್ದ ಅಮೃತ. ಇವತ್ತು ಮಾನವ ಲೋಕದಲ್ಲಿರೋ ಅಮೃತ ಯಾವುದು ಅಂದರೆ ಹಸುವಿನ ಹಾಲು ಕೊಡ್ತೀನಪ್ಪ, ಅದನ್ನುಂಡು ನೀನು ಉಂಡು ಬಿಡ್ತೀಯ. ನನಗೆರಡು ಬಗೆವ ಮಾನವ ಹೇಳು, ನೀನು ಯಾರಿಗಾದೆ? ನೀನು ಹಾಲು ನೀನು ಕುಡ್ದೆ, ತಿಂತಿ, ಸಂತೋಷಪಟ್ಟಿ, ಆದರೆ ಮುಪ್ಪಾದ ಮೇಲೆ ತೊಗೊಂಡೋಗೋದನ್ನು ದರಿ ರಸ್ತೆಗೆ ಬಿಡು, ಇಲ್ಲ ಕಟುಕರಿಗೆ ಮಾರು, ಇವೆಲ್ಲ ಮಾಡ್ತೀಯಲ್ಲಪ್ಪ. ನೀನು ಮನುಷ್ಯನ, ನಿನಗೆ ವಿವೇಕ ಇದೆಯಾ? ನಿನಗೇನಾದ್ರು ಬುದ್ಧಿಗಿದ್ದಿ ಇದೆಯಾ? ಅವಿವೇಕಿಯಾಗಿ ವರ್ತಿಸ್ತಿದ್ಯಾ? ಉಂಡ ಮನೆಗೆ ಎರಡು ಬಗೆತಿದ್ಯಾ? ಹಾಗೆ ಮಾಡಬೇಡ ಮಾಡಬೇಡ ಅಂತಿದ್ದ. ನೋಡಿ ಎಷ್ಟು ಚೆನ್ನಾಗಿದೆ ಮಕ್ಕಳೇ. ಇವತ್ತು ಸಹಿತ ನೂರು ವರ್ಷ ನೂರಿಪ್ಪತ್ತು ವರ್ಷ ಹಿಂದಾದರೂ ಇದು ಕಟು ಸತ್ಯ. ಹಾಲಿಲ್ಲದೆ ನಾವು ಬದುಕಕ್ಕಾಗಲ್ಲ. ಈ ಹಸುವಿನಿಂದ ಹೊರಗಂತೂ ಹಾಲಿನ ವಸ್ತುಗಳು ಬಳಸ್ತೀವಿ, ಚರ್ಮ ಬಳಸ್ತೀವಿ, ಸೆಗಣಿ ಎಲ್ಲ ಬಳಸ್ತೀವಿ. ಆದರೆ ಅವತ್ತೂ ತಿರಸ್ಕಾರ. ಅದು ಯಾವಾಗ ಉಪಯೋಗ ಮುಗೀತು ಅದನ್ನು ತಗೊಂಡೋಗಿ ಏನದು ಹೊರಗೆ ರಸ್ತೆಗೆ ದಬ್ಬೋದು, ಬೀದಿಗೆ ಬಿಡೋದು, ಕಟುಕರಿಗೆ ಮಾರೋದು, ಇವೆಲ್ಲ ಮಾಡಬಾರ್ದಲ್ವಾ? ನಮ್ಮನ್ನು ಕಾಪಾಡಿದಂಥ ತಂದೆ ತಾಯಿಗಳನ್ನ ಹೇಗೆ ನೋಡ್ಕೊಳ್ತೀವೋ ಗೋವುಗಳು ಯಾಕೆ ಇಡೀ ಜಗತ್ತಿಗೆ ತಾಯಿಗಳು, ಅವಳನ್ನು ಕಾಪಾಡಬೇಕು. ನೋಡಿ, ನೀವು ನಿಮ್ಗೆ ಕಾಣೋ ಬೀದಿ ಹಸುಗಳಿಗೆ ಒಂದು ಬಾಳೆಹಣ್ಣು ಕೊಡಿ, ಬ್ರೆಡ್ ಕೊಡಿ, ನಿಮ್ಮಲ್ಲಿ ತರಕಾರಿ ಸಿಪ್ಪೆ ಹಾಕಿ ಕುಡಿಯೋದಕ್ಕೆ ನೀರಿಡಿ. ಜೊತೆಗೆ ನೀವೇನಾದರೂ ಕೊಡಬೇಕಾದ್ರೆ ಗೋಶಾಲೆಗೆ ಏನಾದರೂ ದಾನ ಮಾಡಿ. ಅದು ನಿಜಕ್ಕೂ ಸಹಿತ ನಮ್ಮನ್ನು ಕಾಪಾಡಿದ ಗೋವಿಗೆ ಕೃತಜ್ಞತೆಗೆ ಆಗತ್ತೆ. ಗೋವನ್ನು ಗೌರವಿಸಿ ಅಲ್ವಾ? ಒಳ್ಳೆಯದು, ನಮಸ್ಕಾರ.